ಕರ್ನಾಟಕಡ್ ಕಾಂಗ್ರೆಸ್ ಸರ್ಕಾರ ಬ್ಯಾಲೆನ್ಸ್ ಗಾದ ನಡಪ ಒಂದು ಪುನಃ ಸರ್ಕಸ್ದಾತ್ರ ಜನಕ್ಲೆಗ್ 100 ರೂಪಾಯಿ ಕೊರ್ದು ಸಾರ್ವಜನಿಕರನ್ನ ಕಿಸೇರ್ದು 1000 ರೂಪಾಯಿ ಕನ್ನ ಪಾಡ್ನ ಪಿಕ್ ಪಾಕೆಟ್ ಸರ್ಕಾರ ಇಂದಾತಂಡು. ಈ ಸರ್ಕಾರದ ವಿರುದ್ಧ ಬಿಜೆಪಿ ವತಿರ್ದು ಏಪ್ರಿಲ್ 9 ತಾರೀಕಿಗೆ ಕುಡ್ಲ ನಡಪೆರ ಉಪ್ಪುನ ಜನಾಕ್ರೋಶ ಯಾತ್ರೆಡ್ ಕುಡ್ಲ ಮಂಡಲರ್ದು ಸುಮಾರು 3000 ಜನಕ್ಲು ಪಾಲ್ಪಡೆಪಿನ ನಿರೀಕ್ಷೆ ಉಂಡು ಪಂಡದು ಬಿಜೆಪಿ ಕುಡ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲ್ ತೆರಿಪಾದೆರು. ಸುದ್ದಿಗೋಷ್ಠಿ ಈ ವಿಷಯ ತೆರಿಪಾಯಿನ ಜಗದೀಶ್ ಆಳ್ವ ಕುವೆತ್ತಬೈಲ್, ಮುಖ್ಯಮಂತ್ರಿ ಸಿದ್ದರಾಮಯ್ಯರ್ನ ದುಬಾರಿ ದುನಿಯರ್ದಾತ್ರ ಜನಕ್ಲು ತತ್ತರಿಸಾವೊಂದುಲ್ಲೆರು. ಓಟು ಪಾಡ್ನ ಮತದಾರರು ಹಿಡಿ ಶಾಪ ಪಾಡೊಂದುಲ್ಲೆರು. ಕಾಂಗ್ರೆಸ್ ಸರ್ಕಾರ ಬತ್ತಿನೆರ್ದ್ ಬೊಕ್ಕ ಕರ್ನಾಟಕ ಭ್ರಷ್ಟಾಚಾರ ಹಗರಣ, ರೈತೆರೆನ ಅಮಾಯಕೆರ್ನ, ಪ್ರತಿಪಕ್ಷದ ಕಾರ್ಯಕರ್ತೆರ್ನ ಆತ್ಮಹತ್ಯೆ, ಕೊಲೆ, ಲವ್ ಜಿಹಾದ್, ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ, ಹಿಂದೂ ವಿರೋಧಿ ಹೇಳಿಕೆ, ದಬ್ಬಾಳಿಕೆ, ಬಿಲೆ ಏರಿಕೆ ಇಂದೆರ್ದೆ ಸುದ್ದಿಯ ಒಂದು ಪುನಿ ದುರದೃಷ್ಟಕರ. ಪೇರದ ಬೆಲೆನು ಸತತವಾದ ಮೂಜನೆ ಸರ್ತಿಗ್ ಹೆಚ್ಚ ಮಲ್ತದೇರು. ಆಂಡ ಕರಿನ 5 ತಿಂಗಳೊರ್ದಿಂಚ ಪೇರು ಉತ್ಪಾದಕರಿಗೆ ಪ್ರೋತ್ಸಾಹ ಧನ ಕೊಡ್ತಿಜೇರು. ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆನು ಜಾಸ್ತಿ ಮಲ್ತದನ್ ಪನ್ಪಿನ ಸಿದ್ದರಾಮಯ್ಯ ಬೊಕ್ಕ ಡಿಕೆಶಿ ಜೋಡಿ ರಾಜ್ಯಡ್ ರಡ್ಡು ಸರ್ತಿ ಪೆಟ್ರೋಲ್ ಡೀಸೆಲ್ ಬೆಲೆನು ಏರಿಸಾದೇರು. ಸ್ಟಾಂಪ್ ಪೇಪರ್ ಶುಲ್ಕನ 5 ಪಟ್ಟದಾತ ಏರಾದೇರು. ಜನನ ಮರಣ ಪ್ರಮಾಣ ಪತ್ರ ಶುಲ್ಕನ 10 ಪಟ್ಟು ಜಾಸ್ತಿ ಮಲ್ತದೇರು. ಕರೆಂಟ್ ಫ್ರೀ ಫಂಡ್ದ ವಿದ್ಯುತ್ ಬಿಲೆಯನ್ನು ದುಪ್ಪಾಟು ಮಲ್ತದೇರು. ಬಸ್ ದರ ಈ ರೀತಿಡ್ ಜನಕ್ಲೆನ ದೈನಂದಿನ ಬದುಕದ ಅವಶ್ಯಕತೆದ ಮಾತಾ ವಸ್ತುಲೆದ ಬೆಲೆ ಏರಿಕೆ ಮಲ್ತದ ಕಾಂಗ್ರೆಸ್ ಸರ್ಕಾರ ಜನಕ್ಲೆನ ಬದುಕಡು ಗೊಬ್ಬೊಂದುಂಡು ಪಂಡದು ಆಕ್ರೋಶನ್ ವ್ಯಕ್ತಪಡಿಸಾಯರು. ದಕ್ಷಿಣ ಕನ್ನಡ ಬಿಜೆಪಿ ವಕ್ತಾರರು ಮೋಹನ್ ರಾಜ್ ಕೆಆರ್ ಪಾತಿರೊಂದು, ಕರಿನ 2 ವರ್ಷದಿಂಚ ಕರ್ನಾಟಕಡ್ ಆಡಳಿತ ನಡಪವೊಂದು ಪುನಃ ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ನಿರಂತರವಾದ ಮಲ್ತೊಂದು ಪುನಃ ಬೆಲೆ ಏರಿಕೆರ್ದು ಜನಸಾಮಾನ್ಯರ್ನ ಜೀವನದ ಮಿತ್ ಬರೆಪಾಡ್ಲಕ ಸ್ಥಿತಿ ನಿರ್ಮಾಣ ಆತಂಡು. ಜನತಾ ಪಾರ್ಟಿ ಸರ್ಕಾರದ ಜನವಿರೋಧಿ ಆಡಳಿತದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನು ಅಟನೆ ಮಲ್ತದ ರಾಜ್ಯಡೊರ್ಮೆ ಸಂಚರಿಸಾವೊಂದುಂಡು. ದಕ್ಷಿಣ ಕನ್ನಡ ಜಿಲ್ಲೆಡ್ ಏಪ್ರಿಲ್ 9 ತಾರೀಕಿಗೆ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರು ಬಿವೈ ವಿಜಯೇಂದ್ರನ ನೇತೃತ್ವದ ಮಾಮಲ್ಲ ಯಾತ್ರೆ ಕುಡ್ಲದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತರ್ದು ಪುರಭವನ ಮುಟ್ಟ ನಡಪೆರ ಉಂಟು ಪಂಡ ತೆರಿಪಾಯರು. ಬಿಜೆಪಿ ಕುಡ್ಲ ಮಂಡಲದ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ಬಿಜೆಪಿ ಕುಡ್ಲ ಮಂಡಲ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಬಿಜೆಪಿ ಕುಡ್ಲ ಮಂಡಲ ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೋಟು ಸುದ್ದಿಗೋಷ್ಠಿ ಒಡಿಗೇತೆರು.